Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೂರ್ ಸಾವಿರದ ಒಂಬೈನೂರು ಪುಟಗಳ ಆ ರಿಪೋರ್ಟ್ನಲ್ಲಿ ಸರ್, ಚಿನ್ನಯ್ಯನನ್ನು ಹೊರತುಪಡಿಸಿ ಬೇರೆ ಉಳಿದ ಐದು ಹೆಸರುಗಳ ಉಲ್ಲೇಖ ಮಾಡಿದಾರಾ?
ಅವ್ರು ಬ ಅವ್ರ ಹೇಳಿಕೆಗಳು ತಗೊಂಡಿರ್ಬೋದು, ನನಗೆ ಗೊತ್ತಿಲ್ಲ. ತನಿಖೆ ಅಂದರೆ ಏನು? ಸಂಬಂಧಪಟ್ಟವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡೋದು ತನಿಖೆ. ಯಾರನ್ನ ಬಂಧಿಸಬೇಕು ಅವ್ರನ್ನ ಬಂಧಿಸಬೇಕು, ಯಾರನ್ನ ವಶಪಡಿಸ್ಕೋಬೇಕು ವಶಪಡಿಸ್ಕೋಬೇಕು. ಅವ್ರು ಏನಾಗಲೂ ಅವ್ರ ಹತ್ರ ವಸ್ತುಗಳಿದ್ರೆ ಅದನ್ನು ರಿಕವರಿ ಮಾಡಬೇಕು, ಪ್ರತಿಯೊಂದಕ್ಕೆ ಪಿ ಎಫ್ ಹಾಕಬೇಕು, ಮಹಸರ್ ಆಗಬೇಕು. ಆ ಥರ ತನಿಖೆಗಳು. ಸುಮ್ಮ ಸುಮ್ಮನೆ ಒಬ್ಬರನ್ನ ಸೇರ್ಸೋಕ್ಕಾಗಲ್ಲ, ಸುಮ್ಮ ಸುಮ್ಮನೆ ಒಬ್ಬರನ್ನ ಬಿಡುಗಡೆಕ್ಕೂ ಆಗೋದಿಲ್ಲ.
ರೈಟ್. ಈಗ ಹೆಂಗಾಗಿದೆ ಅಂದರೆ ಸರ್ ಟಾಕು, ಧರ್ಮಸ್ಥಳದ ವಿರುದ್ಧ ಒಂದು ಗ್ಯಾಂಗ್ ಷಡ್ಯಂತ್ರ ಮಾಡ್ತು. ಈಗಾಗಲೇ ನೋಡಿ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಅಂತ ಹೇಳಿ ಆದೇಶ ಕೊಟ್ಟ ಕೊಟ್ಟಿದ್ರು. ಮುಂದೇನಾದರೂ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು ಅನ್ನೋದಾದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಗಡಿಪಾರು.
ಏನು ಚಾರ್ಜ್ ಶೀಟ್?
ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೆ ಈ ಆರೋಪಿಗಳ ಆರೋಪ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಷಡ್ಯಂತ್ರವನ್ನ ಮಾಡಿ ಹಾ.
ಏನು ಚಾರ್ಜ್ ಶೀಟ್? ಏನ್ ಚಾರ್ಜ್ ಶೀಟ್? ಅವ್ರು ಏನ್ ತಪ್ಪು ಮಾಡಿದ್ರು? ಏನ್ ಚಾರ್ಜ್ ಶೀಟು? ಚಾರ್ಜ್ ಶೀಟ್ ಯಾಕೆ? ಕೊಲೆ ಮಾಡಿದ್ದಕ್ಕ, ರೇಪ್ ಮಾಡಿದ್ದಕ್ಕ, ಊತ ಹಾಕಿದ್ದಕ್ಕ, ಕಾಣೆ ಆಗಿದ್ದಾರೆ ಅದಕ್ಕೆ ಏನ್ ಚಾರ್ಜ್ ಶೀಟು? ಈಗ ಪ್ರಾಣಗಳು ನ್ಯಾಯ ಕೇಳುತ್ತೆ, ಎಣಗಳು ನ್ಯಾಯ ಕೇಳುತ್ತೆ, ನೊಂದವರು ನ್ಯಾಯ ಕೇಳ್ತಾರೆ. ಯಾವ ನೊಂದವರು, ಯಾವ ಪ್ರಾಣಗಳು, ಜೀವಗಳು ಇವ್ರ ಹತ್ರ ನ್ಯಾಯ ಕೇಳ್ತಾ ಇಲ್ಲ. ನ್ಯಾಯ ಕೇಳೋದು ಯಾವನು ಕೊಂದಿದ್ದಾನೆ ಅವನ ಮೇಲೆ. ಅವನು ಯಾರಂದು ಇನ್ನ ಹೊರಗೆ ಬರಬೇಕಲ್ಲ. ಅದಕ್ಕೂ ಈ ನಾಲ್ಕು ಜನ, ಐದು ಜನ, ಆರು ಜನಕ್ಕೆ ಏನು ಸಂಬಂಧ? ಈಗ ಚಿನ್ನಯ್ಯ ಏನು ರೇಪ್ ಮಾಡಿದಾನ? ಕೆಲಸ ಮಾಡಿದಾನೆ. ಯಾರ ಹತ್ರ ಕೆಲಸ ಮಾಡ್ದ?
ಹ್ಮ್ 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 ಹ್ಮ್
ಚಿನ್ನಯ್ಯ ಕೆಲಸ ಮಾಡಿದ್ದು ಯಾರ ಹತ್ರ? ಅವನೇನು ತಪ್ಪು ಮಾಡ್ದ? ಎದುರ್ಕೊಂಡು ಓಡೋದ, ಮತ್ತೆ ಬಂದು ಒಂದು ದೂರು ಕೊಟ್ಟ. ದೂರು ಕೊಟ್ಟರೆ ಸರಿ ಅಂದು ಹೇಳಿ, ಸರಿ ಇಲ್ಲ ಅಂದು ಹೇಳಿ. ಅದಕ್ಕೆ ಯಾಕೆ ಇಷ್ಟೊಂದು ಕತೆಗಳು, ಕಟ್ಟು ಕತೆಗಳು?